ಸ್ನೇಹಿತರೆ, ದೇವರಿಗೆ ದೀಪ ಹಚ್ಚುವಾಗ ಈ ತಪ್ಪುಗಳನ್ನ ಮಾಡಿದ್ರೆ ದೀಪ ಹಚ್ಚಿಯೂ ಕೂಡ ವ್ಯರ್ಥವಾಗುತ್ತೆ. ಪ್ರತಿನಿತ್ಯ ದೇವರನ್ನ ಪೂಜಿಸುವಾಗ ದೀಪವನ್ನ ಹಚ್ಚುತ್ತೇವೆ. ದೀಪ ಹಚ್ಚಲು ಕೆಲವು ನಿಯಮಗಳು ಕೂಡ ಇದೆ. ಅವುಗಳನ್ನ ಪಾಲಿಸುವುದು ಕೂಡ ಬಹಳನೇ ಮುಖ್ಯ. ಇಲ್ಲ ಅಂತಾದ್ರೆ ಅದು ಅಪಶಕುನವಾಗಿ ದೀಪ ಹಚ್ಚುವುದರಿಂದಲೇ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಈ ನಿಯಮಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ದೀಪವನ್ನ ಬೆಳಗಿಸುವ ನಿಯಮಗಳು. ದೀಪ ಒಡೆದಿರಬಾರದು. ನೀವು ಮಣ್ಣಿನ ದೀಪವನ್ನ ಹಚ್ಚುತ್ತಿದ್ದರೆ ಆ ದೀಪವು ಒಡೆಯದಂತೆ ನೋಡಿಕೊಳ್ಳಬೇಕು. ಒಡೆದ ದೀಪದಲ್ಲಿ ದೇವರಿಗೆ ದೀಪವನ್ನ ಹಚ್ಚಬಾರದು. ಎಣ್ಣೆ ಮತ್ತು ತುಪ್ಪದ ದೀಪವನ್ನ ಹಚ್ಚಿ. ಎಣ್ಣೆ ದೀಪವನ್ನ ಹಚ್ಚಿದ ನಂತರ ಅದನ್ನು ದೇವರ ಬಲಭಾಗದಲ್ಲಿ ಇಡಬೇಕು. ತುಪ್ಪದ ದೀಪವನ್ನ ಹಚ್ಚಿದ ನಂತರ ಆ ದೀಪವನ್ನು ದೇವರ ಎಡಭಾಗದಲ್ಲಿ ಇಡಬೇಕು. ಇನ್ನು ಶನಿದೇವರನ್ನ ಮೆಚ್ಚಿಸಲು ಮತ್ತು ಅವರ ಕೋಪವನ್ನ ತಪ್ಪಿಸಲು ಎಳ್ಳಿನ ಎಣ್ಣೆಯ ದೀಪವನ್ನ ಬೆಳಗಿಸಬೇಕು. ದೇವರಿಗೆ ದೀಪವನ್ನ ಹಚ್ಚುವ ಸಮಯ ಬೆಳಿಗ್ಗೆ ಐದರಿಂದ ಹತ್ತು ಗಂಟೆಯವರೆಗೆ ಮತ್ತೆ ಸಂಜೆ ಐದರಿಂದ ಏಳು ಗಂಟೆಯವರೆಗೆ ದೀಪವನ್ನ ಬೆಳಗಿಸುವುದು ಮಂಗಳಕರ ಅಂತ ಹೇಳಲಾಗಿದೆ. ಸ್ನೇಹಿತರೆ, ನೀವು ದೇವರ ದೀಪವನ್ನ ಹಚ್ಚುವಾಗ ಈ ನಿಯಮಗಳನ್ನ ಪಾಲಿಸದಿದ್ರೆ ಇಂದಿನಿಂದಲೇ ಈ ನಿಯಮಗಳನ್ನ ಪಾಲಿಸಿ. ಹಾಗೆ ನಿಮ್ಗೆ ಈ ಮಾಹಿತಿ ಇಷ್ಟವಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.